ರಾಮಮೂರ್ತಿಯವರೇ, ನೀವು ನಿರ್ದೇಶನ ಮಾಡಿರುವಂಥ ಸಿನಿಮಾಗಳಲ್ಲಿ ನಿಮಗೆ ತುಂಬ ತೃಪ್ತಿ ಕೊಟ್ಟಂಥ ಸಿನಿಮಾ ಯಾವುದು?
ಸರ್,
ಅನೇಕ ಸಿನಿಮಾಗಳಿರ್ಬೋದು, ಒಂದೊಂದಾಗಿ ಹೇಳ್ತಾ ಹೋಗಿ, ಜಾಸ್ತಿ ಇದ್ದರೆ.
ಅಲ್ಲ, ಮೊದಲ ಸಿನಿಮಾ ಅನ್ನೋದೊಂದು ಕುತೂಹಲ ಜೊತೆಗೆ ತೃಪ್ತಿ ಇರುತ್ತಲ್ಲ.
ಹೌದೌದು.
ಯಾವಾಗ ಅದಕ್ಕೆ ಹೊಗಳಿದ್ರು ನಿನ್ನ ಕೆಲಸ ಅಚ್ಚುಕಟ್ಟಾಗಿದೆ ಅಂತ, ನನಗೆ ಅದು ಆತ್ಮವಿಶ್ವಾಸ ಬಂದಂಥ ಸಿನಿಮಾ ರುದ್ರತಾಂಡವ.
ಹ್ಞೂ. ರುದ್ರತಾಂಡವ. ಹ್ಞೂ, ಹೌದು.
ಹಾಗಾಗಿ ಅದು ನನಗೆ ತೃಪ್ತಿ ಕೊಟ್ಟಂಥ ಸಿನಿಮಾ.
ಹ್ಞೂ ಹ್ಞೂ.
ಕಮರ್ಷಿಯಲಾಗಿ ಯಶಸ್ಸಾಗಿದ್ದು ರಾಣಿ ಮಹಾರಾಣಿ. ನನ್ನ ಬೆನ್ನೆಲುಬಾಗಿ ಇವತ್ತವರೆಗೂ ನಾನೇನಾದರೂ ದುಡಿದಿದ್ರೆ ಅದು.
ರಾಣಿ ಮಹಾರಾಣಿ. ಹ್ಞೂ ಹ್ಞೂ ಹ್ಞೂ.
ಅದಾದ ನಂತರ ಮಾಡಿದ್ದು ಅಶೋಕ ಚಕ್ರ ಮಾಡಿದೆ.
ಅಶೋಕ ಚಕ್ರ.
ಹಾಂ, ಅದು 50 ದಿವಸ ಹೋಯಿತು.
ಹ್ಞೂ ಹ್ಞೂ
ಮೂವಿಲ್ಯಾಂಡ್ ಥಿಯೇಟ್ರಲ್ಲಿ 50 ದಿವಸ ಹೋಯಿತು.
ಹ್ಞೂ
ಸೊ ಸಕ್ಸಸ್ಫುಲ್ಲಾಗಿ ಎರಡನೇ ಸಿನಿಮಾ, ಮೂರನೇ ಸಿನಿಮಾ ನನಗೂ ಹೆಂಡ್ತಿ ಬೇಕು, ಹಾಗೆ 100 ಡೇಸ್ ಆಯಿತು.
ಹ್ಞೂ
ಸೊ ಹೀಗೆ ಆ ಮೂರು ಸಕ್ಸಸ್ ಏನಿದೆ, ನನಗೂ ಹೆಂಡ್ತಿ ಬೇಕು ಮಾಡುವಾಗ ನನಗೆ ಭಾಳ ನಗನಗ್ತಾ ಕೆಲಸ ಮಾಡಿದೆ.
ಹ್ಞೂ
ವಿನೋದ್ ರಾಜು ಒಂದು ಕ್ಯಾರೆಕ್ಟರ್ ಮಾಡಿದ್ದರಿಂದ ನನಗೆ ಶೂಟಿಂಗ್ ಮಾಡಿದ್ದೇ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ.
ಹಾಂ, ಸೊ ಹಾಗಾಗಿ ಅತಿ ಹೆಚ್ಚು ನನಗೆ ತೃಪ್ತಿ ಕೊಟ್ಟಂಥ ಸಿನಿಮಾ ಅಂತ ಹೇಳಿದ್ರೆ ನನ್ನ ನಿರ್ದೇಶನದಲ್ಲಿ ಯಾವುದು ಅಂತ ಹೇಳಲಿಕ್ಕೆ ನನಗೆ ಗೊಂದಲ ಇದೆ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ
ಯಾಕಂದರೆ ಕೆಲವು ಸಕ್ಸಸ್ ಹಿಂದೆ ಫೇಲ್ಯೂರು ಇದೆ, ಸಕ್ಸಸ್ಸು ಇದೆ ಅದರಲ್ಲಿ.
ಹಾಂ ಹಾಂ.
ಸೊ ಕೆಲವು ನಾನು ತೃಪ್ತಿ ಕೊಡುವಂತೆ ಇದು ಅಂತಂಥ ಸಿನಿಮಾ ಫೇಲ್ಯೂರ್ ಆಗಿದೆ.
ಹೌದು.
ಸೊ ಹಾಗೆ ಅದು ಸ್ಕೇಲಿಂಗ್ ಗೊತ್ತಾಗ್ತಾ ಇಲ್ಲ ನನಗೆ ಯಾವ ಥರ ಹೇಳಬೇಕು ಅನ್ನೋದು.
ಹ್ಞೂ ಹ್ಞೂ ಹ್ಞೂ.
ಸೊ ನನ್ನ ಸಿನಿಮಾದ ಒಂದೇ ನನಗೆ ಅಭಿಮಾನ ಅಷ್ಟೇ ಅದು.
ಸರಿ ಸರಿ ಸರಿ. ಅದೇ ಒಂದೊಂದು ಸಿನಿಮಾನೂ ಒಂದೊಂದು ಕೂಸಿದ್ದಾಗೆ, ಆದ್ದರಿಂದ ಎಲ್ಲವೂ ಇಷ್ಟ ಅಂತ.
ಅದೇ
ಯಾಕೆಂದರೆ ನೀವು ಕೆಲಸ ಮಾಡುವಾಗ ಶ್ರದ್ಧೆಯಿಂದಲೇ ಮಾಡಿರ್ತೀರಿ, ಅದು ಫಲಾಫಲಗಳು ಆಮೇಲೆ.
ಎಲ್ಲೇನು ಹೌದು. ಈಗ ಆಮೇಲೆ ಬಟ್ kashinath ಅವರಂಥ ನಿರ್ದೇಶಕನ ಇಟ್ಕೊಂಡು ಕೆಲಸ ಮಾಡುವಾಗ ಮಾತ್ರನೇ ನನಗೆ ಅದು ಯಾವ ಮಟ್ಟಕ್ಕೆ ಮಾಡ್ತೀನಿ ಅಂತ ನಂಗೆ ಐಡಿಯಾ ಇರಲಿಲ್ಲ.
ಹ್ಞೂ.
ಯಾಕಂದರೆ ಅವರೊಬ್ಬ ಆಲ್ರೆಡಿ ಪರಿಚಿತರಾದಂಥ ನಿರ್ದೇಶಕರು, ಹೆಸರು ಇದ್ದಂಥ ನಿರ್ದೇಶಕರು.
ಹಾಂ. ನಿರ್ದೇಶಕ. ಹೌದು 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 ಹೌದು.
ಲವ್ ಟ್ರೈನಿಂಗ್ ಮಾಡಿದಾಗ ಕಥಾವಸ್ತು ಹೊಸದು, ಯಾರೂ ಅದುವರೆಗೂ ಆ ಥರ ಕಥಾವಸ್ತುನ ಆಯ್ಕೆ ಮಾಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ನಾನು ಕತೆ ಮಾಡ್ಕೊಂಡು ಅವ್ರಿಗೆ ಹೇಳಿದಾಗ ಭಾಳ ಖುಷಿಪಟ್ಟರು, ಈ ಥರನೂ ಯೋಚನೆ ಮಾಡ್ಬೋದಲ್ವೇನ್ರಿ ಅಂತ.
ಹಾಂ ಹಾಂ
ಸೊ ಆ ಥರ ಅದು ಇವತ್ತು ಎಲ್ಲೋದ್ರೂ ನನಗೆ ಅದನ್ನು ಲವ್ ಟ್ರೈನಿಂಗ್ ಅಂದರೆ ಗುರುತಿಸ್ತಾರೆ.
ಹಾಂ.
ಸೊ ಹಾಗಾಗಿ ಆ ಸಣ್ಣ ಸಿನಿಮಾಗಳವೆಲ್ಲ, ಸಣ್ಣ ಸಿನಿಮಾಗಳಲ್ಲಿ ನನ್ನ ತನ ನಾನು ತೋರಿಸಿದಾಗ ಅದು ತೃಪ್ತಿ ಕೊಡುತ್ತೆ ಹೆಚ್ಚಿಗೆ.
kashinath ಅವರ ಜೊತೆ ಕೆಲಸ ಮಾಡಿದ ಅನುಭವ ಹೇಗಿತ್ತು?
ಸರ್, ಒಬ್ಬ ಪಕ್ಕಾ ನಿರ್ದೇಶಕರಾದರೂ ಒಬ್ಬ ನಿರ್ದೇಶಕನ ಅವ್ರು ಯಾವತ್ತೂ ತೊಂದರೆ ಕೊಡೋದಿಲ್ಲ.
ಹ್ಞೂ.
ಅದು ನೋಡಿದೆ ನಾನು.
ಹಾಂ ಹಾಂ ಹಾಂ
ನಾವೇನು ಹೇಳ್ತೀವಿ ಅಷ್ಟೇ ಆ್ಯಕ್ಟ್ ಮಾಡ್ಬಿಟ್ಟು ಹೋಗ್ತಾರೆ ಅಷ್ಟೇ. ಇದು ಯಾಕೆ ಏನು ಅನ್ನೋದು ಅವರು ಯಾವತ್ತೂ ಪ್ರಶ್ನೆ ಮಾಡಲಿಲ್ಲ.
ಹಾಂ ಹಾಂ
ನಾನು ಇಡೀ ಸಿನಿಮಾನ 11 ದಿವಸದಲ್ಲಿ ಮಾಡಿದ್ದೀನಿ. ಅದನ್ನು 11 ದಿವಸದಲ್ಲಿ ಮುಗಿಸಿದೆ ಆ ಕಾಲದಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಮ್ಮ ತಂದೆಯವರ ಪ್ರೊಡಕ್ಷನ್ ಮಾಡಿದ್ದು ಅದು.
ಸರಿ ಸರಿ.
ಆದರೂ 11 ದಿವಸದಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಸಿನಿಮಾ ಅದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ kashinath ಅವ್ರ ಕೊಡುಗೆನೂ ಭಾಳ ಇದೆ. ಏನಂದರೆ ನಾವು ಏನು ಹೇಳ್ತೀವಿ ಅದನ್ನು ಆ್ಯಕ್ಟ್ ಮಾಡಿಬಿಟ್ಟು ಹೋಗೋರು ಅಷ್ಟೇ.
ಹ್ಞೂ ಹ್ಞೂ
ಹಾಗಾಗಿ ಒಬ್ಬ ನಿರ್ದೇಶಕನ ಇನ್ನೊಬ್ಬ ನಿರ್ದೇಶಕ ಹ್ಯಾಂಡಲ್ ಮಾಡೋಗಿರುತ್ತಲ್ಲ, ಮನಸ್ಸಲ್ಲಿ ಅಳುಕಿರುತ್ತೆ, ನಾನು ಸರಿಯಾಗಿ ತೆಗೆದೇ ಇದ್ರೆ ಇವರು ಮೂಗು ತೋರಿಸ್ತಾರೇನೋ, ಯಾಕಂದರೆ ಕೆಲವು ಆಗುತ್ತದು, ಅಂಥ ಪ್ರಸಂಗಗಳು ತುಂಬ ಇದೆ ಕನ್ನಡ ಇಂಡಸ್ಟ್ರಿನಲ್ಲಿ.
ಹ್ಞೂ ಹೌದು. ಹಾಂ, ಹೌದು.
ಬಟ್ ಆತ ಎಲ್ಲವನ್ನು ಮೀರಿದವರು ಅವರು, kashinath ಅವರು.
ಹ್ಞೂ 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 ಹ್ಞೂ
ಯಾಕಂದರೆ ಇವತ್ತು ಅವ್ರ ಕೊಡುಗೆ ಸಿನಿಮಾಗೆ ಭಾಳಷ್ಟಿದೆ.
ಹ್ಞೂ
ಸೊ ಅಂಥವ್ರನ್ನ ನಾವು ಒಂದು ಸಿನಿಮಾ ಮಾಡಿದ್ವಿ ಅನ್ನೋದೊಂದು ನಮಗೆ ತೃಪ್ತಿ ಅದು.
ಹ್ಞೂ ಹ್ಞೂ. ನಿಮಗೆ ಈ ಲವ್ ಟ್ರೈನಿಂಗ್ ಅನ್ನೋ ಕಾನ್ಸೆಪ್ಟು ಹೇಗೆ ಬಂತು?
ಸರ್, ಆವಾಗ ಬೆಂಗಳೂರಿನಲ್ಲಿ ಕಾರ್ ಡ್ರೈವಿಂಗ್ ಹೊಸದು.
ಹಾಂ,
ಓಕೆ, ಕಾರ್ ಡ್ರೈವಿಂಗ್ ಬರ್ತಾ ಇಲ್ಲ, ಕಾರ್ ಡ್ರೈವಿಂಗ್ ಹೇಳ್ಕೊಡ್ತಾರಲ್ವಾ, ಡ್ರೈವಿಂಗ್ ಸ್ಕೂಲ್ಗಳು ಇತ್ತು.
ಹೌದು, ಡ್ರೈವಿಂಗ್ ಸ್ಕೂಲ್ಗಳು. ಹ್ಞೂ
ಸೊ ನನಗೀಗ ಎದುರು ಮನೆ ಹುಡುಗಿ ನಾನು ಪ್ರೇಮಿಸ್ತಾ ಇದ್ದೀನಿ, ನನಗೆ ಹೇಳೋಕೆ ಅಳುಕು.
ಹ್ಞೂ ಹ್ಞೂ
ಸೊ ನನಗೆ ಒಬ್ಬ ಗುರು ಬೇಕಲ್ಲ, ಸೊ ಆ ಗುರು ಮಾಡಿದ್ರೆ ಹೇಗಿರುತ್ತೆ ಅಂತ ನನಗೆ ಥಾಟ್ ಬಂತು.
ಹಾಂ, ಸರಿ ಸರಿ.
ಸೊ ಆ ಗುರು ಕ್ಯಾರೆಕ್ಟರ್ ಇಟ್ಕೊಂಡ್ರೆ ಪ್ರೀತಿಸೋದಕ್ಕೂ ಒಬ್ಬ ಗುರು ಬೇಕಾಗತ್ತೆ ಅನ್ನೋದಕ್ಕೆ ಆ ಕಾನ್ಸೆಪ್ಟ್ ಬಂದಿದ್ದು.
ಹಾಂ ಹಾಂ ಹಾಂ
ಆ ಡ್ರೈವಿಂಗ್ ಸ್ಕೂಲಿಂದ ನಾನು ಶಿಫ್ಟ್ ಆದೆ ಅಷ್ಟೇ ಇಲ್ಲಿಗೆ.
ಹಾಂ, ಸರಿ ಸರಿ.
ಸೊ ಹಾಗಾಗಿ ಅದು ಕಾನ್ಸೆಪ್ಟ್ ನನಗೆ ಹೊಳೆದಿದ್ದು. ಆಮೇಲೆ ಉಪೇಂದ್ರ ಅವ್ರನ್ನ ಕರೆದು, ಉಪೇಂದ್ರ ಅವರಾಗೂ ನನಗೆ ಸಾಂಗೆಲ್ಲ ಬರೀತಾಯಿದ್ರು, ನನಗೂ ಹೆಂಡ್ತಿ ಬೇಕು ಇದೆಲ್ಲ ಬರೆದಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಥರ ಅಂದ್ಕೊಂಡಿದ್ದೀನಿ, ಡೈಲಾಗ್ ಬರ್ಕೊಡ್ತೀರಾ ಅಂತ. ಅವರು ಫುಲ್ ಖುಷಿ ಆಗಿಬಿಟ್ರು. ಆಮೇಲೆ kashinath ಅವ್ರು ಬೇರೆ ಕ್ಯಾಸ್ಟ್ ಮಾಡ್ತೀನಿ ಅಂದಾಗ ಅವ್ರ ಶಿಷ್ಯ ಅಲ್ವ ಅವರು, ಸೇ ಅದ್ಭುತವಾಗಿದೆ ಸರ್, ಆಲೋಚನೆ ಮಾಡೋಣ ಸರ್ ಅಂತಂದರು.
ಹ್ಞೂ ಹೌದು. ಹಾಂ,
ಸೊ ಆಮೇಲೆ ಪಾತ್ರಗಳು ಸೃಷ್ಟಿ ಮಾಡಿ ಮಾಡಿದ್ದು ಅದನ್ನು ಆ್ಯಕ್ಚುಲಾಗಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಹೊಳೆದಿದ್ದ ಸಬ್ಜೆಕ್ಟ್ ಅದು. ಆಮೇಲೆ ನನಗೆ ಆ ಬಿರಾದಾರು ಕ್ಯಾರೆಕ್ಟ್ರನ್ನ ಸೃಷ್ಟಿ ಮಾಡಿದಾಗಂತೂ ನಾನು ಮನೇಲಿ ಬಂತು ಅಂತ ಕೆಟ್ಟ ಆಲೋಚನೆ ನಿಮ್ಗೆ ಯಾಕ್ರಿ ಬಂತು ಅಂತ ಕೇಳಿದೆ ನನ್ನ ಮಿಸ್ಸಸ್ಸು. ಅದು ಸ್ಮೆಲ್ ಮಾಡೋ ಇದ್ರದ್ದು.
ಹೌದು.
ನಾನು ಹೇಳಿದೆ, ಈಗ ನಾವೆಲ್ಲ ನೀಟು, ಭಿಕ್ಷುಕ ಡೈಲಿ ಸ್ನಾನ ಮಾಡ್ತಾನೋ ಇಲ್ಲೋ ನಂಗೆ ಗೊತ್ತಿಲ್ಲ, ಮಾಡೋದಿಲ್ಲ, ಸಾಮಾನ್ಯ ಮಾಡಲ್ಲ, ಯಾಕಂದರೆ ಬಟ್ಟೆಗಳೇ ಅರ್ಧ ವಾಸನೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಅವನು ತೃಪ್ತಿಯಲ್ಲಿದೆ, ತನ್ನ ಬೆವರು ಇನ್ನೊಬ್ರನ್ನ ಪರೀಕ್ಷೆ ಮಾಡಿದಾಗ ದೂರ ಹೋಗಬಾರ್ದು. ನನ್ನ ಬೆವರು ನಾನೇ ನೋಡ್ಕೊಂಬಿಟ್ರೆ ಅವಾಗ ಹತ್ತಿರ ಹೋಗ್ಬೋದಾ ಇಲ್ವಾ ಅಂತ ಯೋಚನೆ ಮಾಡ್ತಾನೆ ಸ್ಕೂಲ್ಗೆ ಸೇರೋವಾಗ.
ಹ್ಞೂ ಹ್ಞೂ ಹೌದೌದು.
ಅದಕ್ಕೋಸ್ಕರ ಅದನ್ನ ಇಟ್ಟೆ ಅಂತ.
ಹಾಂ,
ಆಮೇಲೆ ನನಗೆ ಇನ್ನೊಂದು, ಶಿವಣ್ಣ ಯಾವಾಗಲೂ ಬರೋವಾಗ ಶಿವರಾಜ್ ಕುಮಾರು ಇನ್ಕೊಂಡ್ ಬರೋರು ಅವರು, ಅದು ಪರ್ಫ್ಯೂಮು ಇದೋ ಏನೋ ಗೊತ್ತಿಲ್ಲ ಅವ್ರಿಗೆ, ಅದೊಂದು ಅಭ್ಯಾಸ ಇತ್ತು ಶಿವಗೆ.
ಹ್ಞೂ ಹ್ಞೂ ಹಾಂ ಹಾಂ, ಸರಿ ಸರಿ.
ನಾನು ಜೊತೆಲೇ ಮನೇಲೇ ಇದ್ವಲ್ಲ, ಅಲ್ಲಿಂದ ನೋಡ್ಕೊಂಬಂದಿದ್ವಲ್ಲ, ಅದು ಅವ್ರ ಮ್ಯಾನ್ರಿಸಮ್ ಅದು ಅವಾಗ ಶಿವಗೆ.
ಹಾಂ ಹಾಂ, ಹ್ಞೂ ಹಾಂ ಹಾಂ ಹಾಂ
ಸೊ ಅದನ್ನು ಅಬ್ಸರ್ವ್ ಮಾಡಿದೆ, ಅದನ್ನು ಸ್ವಲ್ಪ ಡೀಪಾಗಿ ತೊಗೊಂಡೆ ಅಷ್ಟೇ ನಾನು.
ಹಾಂ ಹಾಂ,
<laughs> ಈಗ ಅಬ್ಸರ್ವೇಷನ್ ಬೇಕು ಒಬ್ಬ ನಿರ್ದೇಶಕನಿಗೆ, ಇವೆಲ್ಲ ಪ್ಲಸ್ ಅದು.
ಹೌದು ಹೌದು ಹೌದು.
ಎಲ್ಲಿ ಹೋಗ್ತಿರ್ತೀವಿ, ಬಸ್ಸಲ್ಲಿ ಹೋಗ್ತಾ ಇರ್ತೀವೋ, ಕಾರಲ್ಲಿ ಹೋಗ್ತಿರ್ತೀವೋ, ಟ್ರೈನಲ್ಲಿ ಹೋಗ್ತಿರ್ತೀವೋ, ಏನೋ ಒಂದು ಕ್ಯಾರೆಕ್ಟರ್ ಪಿಕ್ ಮಾಡ್ತೀವಲ್ಲ, ಆ ಕ್ಯಾರೆಕ್ಟರ್ ಅಬ್ಸರ್ವೇಷನ್ ಒಬ್ಬ ನಿರ್ದೇಶಕನಿಗೆ ಇದ್ದಾಗ ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು ಆ್ಯಡ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲೂ ಕೂಡ ನೀವು ಹೇಳ್ದಂಗೆ ಕಾರ್ ಟ್ರೈನಿಂಗ್ ಅಂದ್ರಲ್ಲ, ಆ 4 ಜನನು ಕಾರಲ್ಲಿ ಹಾಕೊಂಡು ಕರ್ಕೊಂಡು ಹೋಗೋ ಸೀನ್ಗಳು ಒಂದಷ್ಟಿದಾವೆ.
ಹಾಂ, ಹೌದು. ಅವನಲ್ಲಿ ಅಲ್ಲೋದ್ರು ಕಾರಲ್ಲಿ ಕೂತಿದ್ರೆ ಅವನು ಭಿಕ್ಷೆ ಬೇಡ್ತಾನೆ ಸಿಗ್ನಲಲ್ಲಿ.
ಹೌದು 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 ಹೌದು.
ವಿಜಯ್ ರೆಡ್ಡಿ ಅವರ ಜೊತೆ ಯಾವ ಸಿನಿಮಾಗೆ ಕೆಲಸ ಮಾಡಿದ್ದು ನೀವು?
ಸರ್, ಆಟೋ ರಾಜ.
ಆಟೋ ರಾಜ. ಅಲ್ಲಿ shankarnag ಗಾಯತ್ರಿ ಹೇಗಿತ್ತು ಅವರ ಜೊತೆಗಿನ ಒಡನಾಟ?
ಹೌದು, ಗಾಯತ್ರಿ ಅವ್ರಿಗೆ ಮೊದಲನೇ ಸಿನಿಮಾ ಅದು.
ಮೊದಲನೇ ಸಿನಿಮಾ
ಹಾಗಾಗಿ ಪಂಜಾಬಿಂದ ನೇರವಾಗಿ ಕನ್ನಡಕ್ಕೆ ಬಂದಿದ್ದವರು.
ಪಂಜಾಬಿಂದ ಬಂದಿದ್ದು. ಹೌದು.
ಸೊ ಅವ್ರಿಗೆ ಕನ್ನಡ ಕಲಿಸುವಂಥ ಪಾಠ ನನಗೆ ಬಂತು, ಮೇಷ್ಟಾದೆ ಅಷ್ಟೇ.
ಹಾಂ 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 ಹಾಂ
ಸೊ ದಿನ ಬೆಳಗ್ಗೆ ಚಾಲುಕ್ಯ ಹೋಟ್ಲಿಗೆ ಹೋಗೋದು, ಅವರು ಕನ್ನಡದ ಏನು ನಮ್ಮ ಸಂಭಾಷಣೆ ಇದೆ ಆ ಸಂಭಾಷಣೆಗಳನ್ನು ಇಂಗ್ಲೀಷ್ ರೂಪದಲ್ಲಿ ಬರೆದುಕೊಟ್ಟು ಅದನ್ನು ಪ್ರೊನೌನ್ಸಿಯೇಷನ್ ಹೇಳಿಕೊಟ್ಟು ಸೆಟ್ ಕರ್ಕೊಂಡು ಹೋಗ್ತಾಯಿದ್ದೆ.
ಹಾಂ ಸರಿ ಸರಿ. ಹಾಂ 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 ಸರಿ ಸರಿ.
ಸೊ ಹಾಗಾಗಿ ಆಮೇಲೆ shankarnag ಜೊತೆ ಅಂತೂ ಒಳ್ಳೆಯ ಸಂಬಂಧ ಬೀಳ್ತಾ ಆ ಸಿನಿಮಾಯಿಂದ ನನಗೆ ತುಂಬ ಚೆನ್ನಾಗಿತ್ತು ಒಡನಾಟ.
ಹ್ಞೂ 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 ಹ್ಞೂ
ಆಮೇಲೆ ಇಂಥ ಕಲಾವಿದ, ಅದ್ಭುತ ಕಲಾವಿದ, ಟೈಮಿಂಗು ಎಗೈನ್ ಟೈಮ್ ಬಂದಾಗ ಆ ಟೈಮು ಶಿಸ್ತು ಅವರಲ್ಲೂ ಕಂಡೆ ಅದನ್ನು.
ಹ್ಞೂ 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 ಹ್ಞೂ
ಆಮೇಲೆ ಕಲಾವಿದ ಅಂತ ಎಲ್ಲೂ ಬಿಹೇವ್ ಮಾಡಲ್ಲ ಆತ, ಎಲ್ಲರೂ ಫ್ರೆಂಡ್ಲಿ.
ಹಾಂ
ಆಮೇಲೆ ಊಟ ಟೈಮಲ್ಲಿ ಎಲ್ಲ ತಟ್ಟೆಗೆ ಹೋಗಿ ಮಾತಾಡ್ಸ್ತಾ ಮಾತಾಡ್ಸ್ತಾ ಊಟ ಮಾಡ್ಕೊಂಡು ಹೋಗ್ಬಿಡೋದು.
ಹ್ಞೂ
ತಾನು ತಟ್ಟೆ ಇಟ್ಕೊಂಡು ಕೂತ್ರೆ ಟೈಮ್ ಹೋಗುತ್ತೆ ಅನ್ನೋ ಅಷ್ಟು ಕೂಡ ಆ ಟೈಮಲ್ಲಿ ನಾನೇನೋ ಮಾಡ್ಬೋದು ಅಂತ, ಬೇಗ ಮುಗಿಸಿದ್ರೆ ಇನ್ನೇನೋ ಒಂದು ಬುಕ್ ಓದ್ಬೋದು, ಇನ್ನೇನೋ ಮಾಡ್ಬೋದು, ಅಷ್ಟು ಡೀಪಾಗಿದ್ದಂಥ ಕ್ಯಾರೆಕ್ಟರ್ ಅದು.
ಹೌದು. ಟಾಯ್ಲೆಟಲ್ಲಿ ಕೂತ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಪೇಪರ್ ಓದ್ತಾ ಇದ್ರಂತವ್ರು.
ಹಾಂ, ಆ ಥರ ಅದೇ ಹೇಳಿದ್ನಲ್ಲ, ಊಟ ಮಾಡ್ತಾ ಮಾಡ್ತಾ ಕೈಲಿ ಬುಕ್ಕು ಅದು ನೋಡ್ಕೊಂಡು ಒಂದು ಚೂರು ಚೂರು ತೊಗೊಂಡು ತಿನ್ಕೊಂಡು ಹೋಗ್ಬಿಡೋದು.
ಎಲ್ಲೋ ಗೊತ್ತಿತ್ತೇನೋ ನಾನು ಇಷ್ಟೇ ವರ್ಷಕ್ಕೆ ನನ್ನ ಜೀವನ ಮುಗ್ದೋಗುತ್ತೆ ಅಂತ, ಅದಕ್ಕೆ ಅಷ್ಟು ಫಾಸ್ಟಾಗಿ ಜೀವನ ಮಾಡಿದ್ರೆ ಏನೋ ಅನ್ಸುತ್ತೆ.
ಹೌದು, ನಂದೊಂದು ಸಿನಿಮಾ ಆ್ಯಕ್ಚುಲಾಗಿ ಅಡ್ವಾನ್ಸು ಕೊಟ್ಟಿದ್ದೆ ಅವರಿಗೆ, ನಾನು ಡೈರೆಕ್ಟ್ ಮಾಡೋಕ್ಕೆ ಅಂತ ಹೇಳಿ.
ಹಾಂ ಹಾಂ ಹ್ಞೂ ಹ್ಞೂ
ಅದು ನಮಗೆ ಕೆಲವು ಅಲಭ್ಯ ಅನ್ನೋದು ಹೀಗೆ. ಹಿಂದಿನ ದಿವಸ ನಾನು ನಂದಿ ಹಿಲ್ಸಲ್ಲಿ ಅವ್ರು ಶೂಟಿಂಗ್ ಮುಗಿಸ್ಕೊಂಡು ಲಾಸ್ಟು ಸಾಯೋ ಸೀನು, ಅದರಲ್ಲೂ ಜಯಂತಿ ಅವ್ರ ತೊಡೆ ಮೇಲೆ ನಾನು ಸಾಯೋ ಸೀನ್ ಅದು.
ಹ್ಞೂ ಹಾಂ ಹಾಂ
ಆ ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡು ನಂದಿ ಹಿಲ್ಸಿಂದ ಅವ್ರು ಡ್ರೈವ್ ಮಾಡ್ಕೊಂಬಂದರು, ನಾನು ಕತೆ ಹೇಳ್ಕೊಂಬಂದಿದ್ದೀನಿ. ಒಂದು ನಾಟ್ ಮಾತ್ರ ಹೇಳಿದ್ದೆ, ಒನ್ ಲೈನ್ ಹೇಳಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವತ್ತು ನೈಟ್ ಹೊರಡೋದಿತ್ತು ಅವರು ಶಿವಕುಮಾರ ಸ್ವಾಮಿ ಇದಕ್ಕೆ ಅಂಥೇಳಿ. ಹಾಂ, ಸಂಕೇತ ಹತ್ರ ನನ್ನ ಇಳಿಸ್ಬಿಟ್ಟು ನಾನು ಆಮೇಲೆ ನನ್ನ ಕಾರಲ್ಲಿ ಹೊರಟೋದೆ.
ಜೋಕುಮಾರ್ ಸ್ವಾಮಿ, ಹೌದು. ಹ್ಞೂ
ಅವತ್ತು ಕಾರಲ್ಲಿ ಹೊರಟ್ರು. ಅವತ್ತು ಟ್ರೈನ್ ಬುಕ್ ಮಾಡಿದರು ನನಗೆ ತಿಳಿದಾಗೆ.
ಹ್ಞೂ ಹೌದು.
ಆ ಟ್ರೈನ್ ಯಾಕೆ ಮಿಸ್ ಆಯಿತು ಅಂತಂದರೆ, ಇವ್ರು ಹೋದರೆ ಇಲ್ಲಿ ಆಯುಧ ಪೂಜೆ ಮಾಡೋಕ್ಕೇನು ಆಗಲ್ಲ ಸಂಕೇತ ಅಂಥೇಳಿ ಪೂಜೆ ಮುಗಿಸ್ಕೊಂಡು ಹೊರಡೋತ್ತಿಗೆ ಟೈಮ್ ಲೇಟ್ ಆಯಿತು.
ಹ್ಞೂ ಹಾಂ
ಆ ಟೈಮ್ ಲೇಟ್ ಆದಾಗ ಟ್ರೈನು ಕ್ಯಾನ್ಸಲ್ ಆಯಿತು ಅಂದ್ಬಿಟ್ಟು ಕಾರಲ್ಲಿ ಹೋದರು.
ಹ್ಞೂ
ದುರ್ವಿಧಿ ಏನಂದರೆ ಬಲಿ ಆಗ್ಬಿಟ್ರು.
ಆಗ್ಬಿಟ್ರು.
ಇಲ್ಲಾಂದರೆ ರಕ್ಷಕರೇ ಭಕ್ಷಕರು ಅಂಥೇಳಿ ಒಂದು ಈ ನಮ್ಮ ಸಾಂಗ್ಲಿಯಾನ ಸ್ಟೈಲಲ್ಲೇ ಮಾಡಿದ್ದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಒಂದು ಕೆಟ್ಟ ಪೊಲೀಸು ಮತ್ತು ಒಳ್ಳೆಯ ಪೊಲೀಸು ಕ್ಯಾರೆಕ್ಟರ್ಗಳ ಮಧ್ಯೆ ಇರುವಂಥ ಒಂದು ಸಂಘರ್ಷ ಅದು.
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, ಯಾಕಂದರೆ ಎಲ್ಲ ಕಡೆನೂ ಅದು ಕೆಟ್ಟದ್ದು ಒಳ್ಳೆಯದು ಅಂತ ಇರುತ್ತಲ್ಲ.
ಹೌದು
ಸೊ ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಭಕ್ಷಕರು ಇರ್ತಾರೆ, ರಕ್ಷಕರು ಇರ್ತಾರೆ ಅಂತ
ಹೌದು ಹೌದು ಹೌದು. ಈಗ ಎಷ್ಟೋ ವೆಬ್ ಸೀರೀಸ್ಗಳಲ್ಲೆಲ್ಲ ಅಂಥದ್ದೇ ಸಬ್ಜೆಕ್ಟನ್ನೇ ತಗೊಂಡಿದ್ದಾರೆ.
ಅದೇ ಇದೆ. ಆವಾಗ ಮಾಡಿ ಅದು ಅವ್ರನ್ನ ಇಟ್ಕೊಂಡು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ.
ಅವರು ಮರಣ ಹೊಂದಿದ್ರು, ಬಟ್ ಆ ಕಥೆನ ನೀವು ಬೇರೆಯವ್ರನ್ನ ಇಟ್ಕೊಂಡು ಮಾಡೋದಕ್ಕೆ ಪ್ರಯತ್ನ ಮಾಡಲಿಲ್ವಾ?
ಇಲ್ಲ, ನನಗೆ ಮನಸ್ಸೇ ಬರಲಿಲ್ಲ ಬೇರೆಯವ್ರ ಮೇಲೆ ಪ್ರಯೋಗ ಮಾಡೋಕ್ಕೆ ಮನಸ್ಸೇ ಬರಲಿಲ್ಲ ಅದನ್ನು.
ಮನಸ್ಸು ಬರಲಿಲ್ಲ. ಹ್ಞೂ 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 ವಿಜಯ್ ರೆಡ್ಡಿಯವರ ಜೊತೆಯಲ್ಲಿ ನೀವು ನಾನಿನ್ನ ಬಿಡಲಾರೆ ಚಿತ್ರಕ್ಕೂ ಕೆಲಸ ಮಾಡಿದ್ದೀರಿ, ಅಲ್ಲಿನ ಅನುಭವಗಳನ್ನು ಹೇಳಿ.
ಸರ್, ಅಲ್ಲಿ ಅನುಭವಗಳು ಅಂತ ಹೇಳಿದ್ರೆ, ಒಂದು ಸಾಲಿಗ್ರಾಮದಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಆ ಮೆರವಣಿಗೆ ಬರ್ತಾ ಇರುತ್ತೆ, Anand ನಾಗ್ ಅವ್ರದ್ದು ಮದುವೆ ಮೆರವಣಿಗೆ.
ಹ್ಞೂ ಹ್ಞೂ
ಆಗ ಅದು ಏನು ದೆವ್ವದ ಒಂದು ಪ್ರಯೋಗ ಏನಾಗಬೇಕು, ಆಗ ಒಂದು ಎಮ್ಮೆ ಅದನ್ನು ಕಿತ್ಕೊಂಡು ಹೋಗ್ಬೇಕು ಗೂಟ ಅನ್ನೋದಿತ್ತು.
ಹಾಂ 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 ಹಾಂ
ಅದು ಇದು ಮಾಡಿಕೊಂಡು ಅಟ್ಯಾಕ್ ಆಗಿದೆ ಅನ್ನೋ ಥರದಲ್ಲಿ.
ಆಗಿದೆ ಅಂತ.
ಸೊ ನಾವು ಒಂದು ಎಮ್ಮೆ ತಂದು ಅಲ್ಲಿ ಹಾಕಿ ಕಟ್ಟಿದ್ವಿ. ಏನು ಮಾಡಬೇಕು, ಎಮ್ಮೆ ಬಿಚ್ಕೊಂಡು ಹೋಗ್ಬೇಕಲ್ಲ ಅಂತ ಯಾರೋ ಹೀಗೆ ಸಜೆಸ್ಟ್ ಮಾಡುವಾಗ ಅದು ಮುಂದೆ ಛತ್ರಿ ಹಿಡಿದ್ರೆ ಬೆದರ್ಕೊಂಡು ಓಡೋಗುತ್ತೆ ಅಂತಂದರು.
ಹ್ಞೂ ಹ್ಞೂ
ಸೊ ಛತ್ರಿ ಹಿಡಿದ ತಕ್ಷಣ ಗೂಟ ಸಮೇತ ಓಡೋಯ್ತು, ಅದು ಎಲ್ಲೋಯ್ತು ಅಂತಲೇ ಗೊತ್ತಾಗಲಿಲ್ಲ ಅದು. ಸೊ ಇದು ಆ ಥರದ ಅನುಭವ.
ಹಾಂ ಹಾಂ
ಆಮೇಲೆ ಅದರಲ್ಲಿ ಇನ್ನೊಂದು ಅನುಭವ ಅಂದರೆ Anand ನಾಗ್ ಅವ್ರಿಗೆ ನಾವು ಸೆಟ್ಟಲ್ ಮಾಡುವಾಗ ಕೆಲಸ, ಮೇಕಪ್ಪು ಮತ್ತು ಇದು ಲೈಟಿಂಗಲ್ಲಿ ನಾವೇ ಹೋಗಿ ನೋಡಿದ್ರೆ ದಿಢೀರಂತ ಅವ್ರು ಬಾರೇ ಬಾ ಅಂತ ಕರೀತಾರಲ್ಲ, ಅದು ಇವತ್ತು ಕಣ್ಮುಂದೆ ಬಂದರೆ ಅದು ಎಂಥವ್ರಿಗೂ ಒಂದು ಸೆಕೆಂಡ್ ಶೇಕ್ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು, ಹಾಲು ಕೊಡೆ ಬಾರೆ ಅಂತ. ಅಲ್ಲ, ಅದೊಂದು ಕಲ್ಟ್ ಸಿನಿಮಾ.
ಹೌದು
ಇವತ್ತಿಗೂ ನಾನಿನ್ನ ಬಿಡಲಾರೆ ಅಂದರೆ ಮೈ ಜುಮ್ ಅನ್ನತ್ತೆ ನಮಗೆ.
ಹೌದು ಹೌದು ಹೌದು,
ಅಲ್ಲಿ ಹಾಲಿವುಡ್ನಲ್ಲಿ ಎಕ್ಸಾರ್ಸಿಸ್ಟ್ ಬಂದಿತ್ತಲ್ಲ, ಅದರಿಂದ ಪ್ರಭಾವಿತರಾಗಿ, ಬಟ್ ಅಲ್ಲಿನ ಇದೇ ಬೇರೆ, ನರೇಶನ್ನೇ ಬೇರೆ.
ಎಕ್ಸಾಸಿಸ್ಟು, ಹೌದು ಹೌದು ಹೌದು,
ಇಲ್ಲಿ ಅದನ್ನು ರಾಘವೇಂದ್ರ ಸ್ವಾಮಿಗಳ ಭಕ್ತಿ ಅಂತ ಮಾಡಿ, ಆ ರಾಘವೇಂದ್ರ ಸ್ವಾಮಿಗಳ ಭಕ್ತಿಯಿಂದಾಗಿ ಆಕೆ ತನ್ನ ಮಾಂಗಲ್ಯವನ್ನು ಉಳಿಸ್ಕೋತಾಳೆ ಅನ್ನೋ ರೀತಿನಲ್ಲಿ ಮಾಡಿದ್ದಾರೆ.
ಭಕ್ತಿ ಇಟ್ಕೊಂಡು ಮಾಡಿದ್ದು ಉಳಿಸ್ಕೊಳ್ತಾಳೆ,
ಅನಂತ್ನಾಗ್ ಅವರಂತೂ ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ.
ಜೀವ ತುಂಬೋದು ಬಿಡಿ ಜೀವ.
ಅದು ಆಮೇಲೆ ಹಿಂದಿಗೆ ರೀಮೇಕ್ ಆಯಿತು, ರೇಖಾ ಅವ್ರ ಜೊತೆಯಲ್ಲಿ ಮಂಗಲ್ ಸೂತ್ರ ಅಂತ ಮಾಡಿದ್ರು.
ಹೌದು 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 ಹೌದು.
ಆದರೆ ಅಲ್ಲಿ ಅದು ಯಾಕೋ ಅಷ್ಟೊಂದು ಸಕ್ಸಸ್ ಆಗಲಿಲ್ಲ.
ಹಾಂ, ಬಹುಶಃ ಹಿಂದಿಯಲ್ಲಿ ಅಷ್ಟು ಆ ಥರ ಸಿನಿಮಾಗಳು ಭಾಳಷ್ಟು ಹಿಂದೆ ಬಂದೋಗಿದ್ದರಿಂದ ಅದಾಗಲಿಲ್ವೋ ಏನೋ.
ಹಾಂ ಹಾಂ
ಆಮೇಲೆ Anand ನಾಗ್ ಅವರು ಹಿಂದಿಗೆ ಸ್ವಲ್ಪ ಪರಿಚಿತರಲ್ಲ ಅನ್ನೋದು ಇರ್ಬೋದು ಆ ಕಡೆ.
ಅಲ್ಲ, ಹಿಂದಿನಲ್ಲಿ ಪರಿಚಿತರೇ, ಆದರೆ ಅಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಕೆಲವು ಚಿತ್ರಗಳು ಸೋಲ್ತಾ ಇದ್ವು.
ಹಾಂ, ಹಾಗೆ ಸೋಲ್ತಾ ಇದೆ ಇರುತ್ತೆ.
ಆ ರೀತಿ ಕಾರಣಗಳು ಇರ್ತವೆ. ನೀವು ಆ ಚಿತ್ರದಲ್ಲಿ ಅಭಿನಯ ಕೂಡ ಮಾಡಿದ್ದೀರಲ್ವಾ?
ಅಭಿನಯ ಅಂದರೆ ಮುಖ ನಾನು ಅಂತಲೇ ಗೊತ್ತಾಗಲ್ಲ, ಆ ಥರ ಅಭಿನಯ ಅದು.
ಸರಿ ಸರಿ.
ಹೇಗೆ ಅಂತ ಹೇಳಿದ್ರೆ, ಈ ಮುಸ್ರಿ ಕೃಷ್ಣಮೂರ್ತಿಯವರು ಅದರಲ್ಲಿ MS ಸತ್ಯುಗೆ ನಿಂಬೆಹಣ್ಣುಗಳನ್ನ ತಂದು ಕೊಟ್ಬಿಡ್ತಾರೆ, ಎಲ್ಲ ಮನ್ಸು ಸಾಕಿದ ನಿಂಬೆಹಣ್ಣು,
ಹ್ಞೂ ಹೌದು ಹೌದು ಹೌದು
ದೆವ್ವನ ಓಡಿಸೋದಕ್ಕೋಸ್ಕರ ನಿಂಬೆಹಣ್ಣು ಅಂತ ಇಟ್ಬಿಟ್ಟು ಹೋಗಿ ಅವ್ರಿಗೆ ತಂದು ಕೊಟ್ಟಾಗ ಇವರು ಆ ನಿಂಬೆಹಣ್ಣು ನೋಡ್ಬಿಟ್ಟು ಪಾನಕ ಮಾಡಿಬಿಡ್ತಾರೆ. ಪಾನಕ ಮಾಡಿ ಕುಡಿದು ಬಿಡ್ತಾರೆ. ಅವರು ನಿದ್ದೆಯಲ್ಲಿ ಕೂತಾಗ ಅವ್ರಿಗೆ ಆ 4 ಜನ ಡ್ಯಾನ್ಸರ್ಸ್ ಬಂದು ಅವ್ರನ್ನ ಹಳೆ ಸಾಂಗ್ ಹಾಡು ಆಗಿ ಕೊನೆಗೆ ಅವೆಲ್ಲ ಪ್ರೇತ ಥರ ಕಾಣುತ್ತೆ.
ಹೌದು, ಕನಸಿನಲ್ಲಿ ಹಾಡುಗಳು, ಹಳೆಯ ಸಾಂಗ್ಗಳೆಲ್ಲ.
ನನಗೆ ಬಂದು ನೀನು ಆ್ಯಕ್ಟ್ ಮಾಡ್ತೀಯನೋ ಅಂತಂದರು.
ಹಾಂ
ಮಾಡ್ತೀನಿ, ಮೊದಲನೇ ಸಿನಿಮಾ, ಇನ್ನು ಸಿನಿಮಾಗೆ ಬಂದಿರೋ ಕಲೆ, ನಾನು ನಾಟಕಗಳೆಲ್ಲ ಮಾಡ್ತಿದ್ವಲ್ಲ, ಹ್ಞೂ ಅಂದ್ಬಿಟ್ಟೆ.
ಹ್ಞೂ ಹ್ಞೂ
ಕರ್ಕೊಂಡೋದ್ರು, ಕಾಸ್ಟ್ಯೂಮ್ ಕರ್ಕೊಂಡೋಗಿ ನೀಟಾಗಿ ಒಳಗಡೆಯಿಂದ ಆ ಬಟ್ಟೆ ಹಾಕಿದ್ರು, ಪ್ರೇತದ ಬಟ್ಟೆ, ಮುಖನೂ ಮುಚ್ಚಿಬಿಟ್ರು.
ಹ್ಞೂ ಹಾಂ ಸರಿ ಸರಿ.
ನಾನು ಇದನ್ನು ಯಾಕೆ ಒಪ್ಕೊಂಡೆ ಅನ್ನಿಸ್ತು ನೋಡಿದ್ರೆ
ವಿಶ್ವ ಸಿನಿಮಾದಲ್ಲಿ ಒಂದು ಪಾತ್ರ ಬರುತ್ತಲ್ಲ, ಸಿನಿಮಾಗೆ ಸೇರಬೇಕು ಸೇರಬೇಕು ಅಂತೇಳಿ ದೇವರು ಹಾಕಿರ್ತಾರೆ.
ಆ ಥರ ಆಯಿತು.
ಹಾಂ,
ಕೊನೆಗೆ ಅವರೆಲ್ಲ ಸ್ಟಾಪ್ ಬ್ಲಾಕ್ನಲ್ಲಿ ಡಿಸಪೇರ್ ಆದ ತಕ್ಷಣ ನಾವು ಹಿಂಗಂತ ನಿಂತಿರೋದು. ಸೊ ಅದು ನಮ್ಮ ಮೊದಲ ನಟನೆಯ ಅನುಭವ
ಸರಿ ಸರಿ. ಹಾಂ, ಆಮೇಲೆ ಯಾವುದಾದ್ರೂ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಾ?
ಮಾಡಿದೆ. ಬೆಟ್ಟದೂನಲ್ಲಿ ಮಾಡಿದೆ.
ಹಾಂ ಹಾಂ.
ಬೆಟ್ಟದೂನಲ್ಲಿ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ದೇವತಾ ಮನುಷ್ಯನಲ್ಲೂ ಮಾಡಿದೆ. ದೇವತಾ ಮನುಷ್ಯನಲ್ಲಿ ನಾವು ಸದಾಶಿವ ರೆಡ್ಡಿ ಅನ್ನೋರಿಗೆ ಒಂದು ಕ್ಯಾರೆಕ್ಟರ್ ಕೊಟ್ವಿ. ಅಣ್ಣವ್ರು ಬಂದು ಹಾಲು ಕೇಳ್ತಾರೆ ಮಗು ಎತ್ಕೊಂಬಂದು, ರಾತ್ರಿ ಮಳೆ ಸೀನು, ಇಲ್ಲಿ ವಸಂತಪುರದಲ್ಲಿ ಶೂಟ್ ಮಾಡಿದ್ದು ನಾವು, ಬೆಂಗಳೂರು ಹತ್ರ ವಸಂತಪುರ ಇದೆಯಲ್ಲ ಅಲ್ಲಿ, ಅಲ್ಲೊಂದು ಸ್ಮಶಾನ ಸೆಟ್ ಹಾಕಿ ಬಾಲಣ್ಣವ್ರ ಕ್ಯಾರೆಕ್ಟರ್ಗೆ ಒಂದು ಗುಡಿಸಲೆಲ್ಲ ಹಾಕಿದ್ವಿ.
ಹ್ಞೂ. ಹೌದು ಹೌದು ಹೌದು. ಹ್ಞೂ ಹ್ಞೂ. ಗೊತ್ತು. ಹ್ಞೂ.
ಅಲ್ಲಿ ಆ ಮಗುನ ಕರ್ಕೊಂಬಂದು ಅವ್ರು ಹಾಲು ಕೇಳೋವಂಥ ಒಂದು ದೃಶ್ಯ.
ಹೌದು.
ನಮ್ಮ ಫಿಸಿಕ್ಸ್ ಲೆಕ್ಚರರ್ ಅವರು SJRCನಲ್ಲಿ ಸದಾಶಿವ ರೆಡ್ಡಿ ಅಂತ, ಅವ್ರಿಗೆ ನಾನು ಹೇಗೆ ಇದಾಯಿತು ಅಂತಂದರೆ, ಭಾಗ್ಯಲಕ್ಷ್ಮಿ ಬಾರಮ್ಮನಲ್ಲಿ ನಾಯಿದೊಂದು ಶೋ ಇದೆ, ಅದು ನಾಯಿಗಳನ್ನ ಕರ್ಕೊಂಬರೋದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ಹೌದು.
ಆ ಶೋನಲ್ಲಿ ಇವರು ಕದ್ಕೊಂಬಂದಿರೋದು ಇದನ್ನು ತೊಗೊಂಬಂದಿರ್ತಾರಲ್ಲ, ಅಲ್ಲಿ ಇವರು ಜಡ್ಜಾಗಿ ಬಂದಿರ್ತಾರೆ. ಸೊ ಇವರು ನಮ್ಮ ಅಷ್ಟು ದೊಡ್ಡ ಲೆಕ್ಚರರ್ ಆದರೂ ಕೂಡ ಜೂನಿಯರ್ ಆರ್ಟಿಸ್ಟು ಇದರಲ್ಲಿ ನಿಂತ್ಕೊಂಡಿದ್ರು ಅವರು.
ಹ್ಞೂ ಹ್ಞೂ
ನನಗೆ ನಮ್ಮ ಲೆಕ್ಚರರಾಗಿ ಜೂನಿಯರ್ ಆರ್ಟಿಸ್ಟ್ ಸಾಲಲ್ಲಿ ನಿಂತಿದ್ದಾರೆ, ಪಾಪ ತಟ್ಟೆ ಹಿಡ್ಕೊಂಡು ನಿಂತಿದ್ದಾರೆ ಇವರು ಅಂದ್ಬಿಟ್ಟು ನಾನೇ ಹೋಗಿ ಮಾತಾಡಿಸಿ ಆಮೇಲೆ ಮುಂದೆ ಕರ್ಕೊಂಬಂದು ಅಣ್ಣವ್ರಿಗೆ ಪರಿಚಯ ಮಾಡಿ ಕೊಡಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರಿಗೆ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇತ್ತಲ್ಲ, ಅದಕ್ಕೆ ಆ ಪಾತ್ರ ಕೊಟ್ಟೆ ಅವ್ರಿಗೆ.
ಹಾಂ ಹಾಂ
ಆ್ಯಸ್ ಎ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾಗ ನಮ್ಗೆ ಲಿಬರ್ಟಿ ಇತ್ತಲ್ಲ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಕೊಡೋವಂಥದ್ದು.
ಹಾಂ ಹಾಂ
ಅವ್ರು ಕೊಟ್ಟಾಗ ಅವರು ಅಣ್ಣವರು ನೋಡಿದ ತಕ್ಷಣ ನಡುಗೋರು, ಮಾತೇ ಬರ್ತಿಲ್ಲ, ಆ್ಯಕ್ಟ್ ಮಾಡ್ತಿಲ್ಲ.
ಹಾಂ ಹಾಂ ಹಾಂ.
ರಾತ್ರಿ ಸುಮಾರು 2, 2:30 ಮಳೆ ಎಫೆಕ್ಟ್ ಬೇರೆ.
ಸರಿ ಸರಿ.
ಅಣ್ಣವ್ರು ಆ ಏಜ್ಗೆ ಆ ಇದು ಕಷ್ಟ ಕೊಡೋದು ಬೇಡ ಅಂದ್ಬಿಟ್ಟು 200ನೇ ಸಿನಿಮಾ.
200ನೇ ಸಿನಿಮಾ.
ಆಮೇಲೆ ಅಂದರು, ಪಾಪ ಅವ್ರು ಯಾಕೋ ಹೆದರ್ತಾ ಇದ್ದಾರೆ, ಏನು ಮಾಡ್ತೀರಾ ಅಂತಂದರು.
ಹಾಂ
ಶಿವ ಅಂತ ನೀವೇ ಮಾಡಿಬಿಡಿ, ಅವ್ರು ಬೇರೆ ಏನಾದರೂ ಮಾಡಲಿ ಪಾಪ, ನಾನು ನೋಡಿದೆ ಅವ್ರು ಯಾಕೋ ಇದಾಗ್ತಿದ್ದಾರೆ ಅಂತ ಅಂದರು.
ಹಾಂ ಹಾಂ.
ಸೊ ಹಾಗಾಗಿ ಆ ಪಾತ್ರ ನಾನು ಮಾಡೋ ಹಾಗಾಯಿತು.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ಸಿನಿಮಾಲಿ ಆ ಪಾತ್ರ ಇದೆ ಅದು.
ಹ್ಞೂ
ಆಮೇಲೆ ಬೆಟ್ಟದೂನಲ್ಲಿ ಏನಾಯಿತು, ಬಾಲಣ್ಣವ್ರ ಜೊತೆಲಿ ಸಾಂಗ್ ಇತ್ತು, ಪಟ್ಟೆ ಹುಲಿ ಬಲು ಕೆಟ್ಟ ಹುಲಿ.
ಹ್ಞೂ
ಆ ಸಾಂಗಲ್ಲಿ ತಮಟೆ ಬಡಿಯೋರನ್ನ ಅಲ್ಲಿಂದನೇ ಕರ್ಕೊಂಬಂದ್ವಿ, ಕೆಮಣ್ಗೊಂಡೆಯಿಂದ ಕರ್ಕೊಂಬಂದು ಅವ್ನಿಗೆ ಮಾಡಿದ್ರೆ ಅವನು ಪೂರ್ತಿ ಕುಡಿದ್ಬಿಟ್ಟು ಮಲಗ್ಬಿಟ್ಟ.
ಹ್ಞೂ ಹ್ಞೂ.
ಇಡೀ ರಾತ್ರಿ ನಾನು ಕೂತ್ಕೊಂಡು ಬಾರ್ಸೋಕ್ಕಾಗಲ್ಲ ಪಕ್ಕದಲ್ಲಿ, ನಮ್ಮ ಬೆಳಗ್ಗೆ ಎಬ್ಬಿಸಿ ನಾನು ತಮಟೆ ಎತ್ಕೊಂಡು ಹೋಗ್ತೀನಿ, ದುಡ್ಡು ಕೊಟ್ಟರೆ ಸಾಕು ನನಗೆ ಅಂತ.
ಸರಿ ಸರಿ. ಹಾಂ
ಸೊ ಏನು ಮಾಡೋದು, ಯಾರನ್ನು ಕೊಡ್ಸೋದು, ಯಾರನ್ನು ಕೊಡ್ಸೋದು? ಹೊನ್ನಾಳಿ ಕೃಷ್ಣ ಆಲ್ರೆಡಿ ಆ್ಯಕ್ಟ್ ಮಾಡಿಬಿಟ್ಟಿದ್ದಾನೆ, ಬೇರೆ ಇದು ಮಾಡಿಬಿಟ್ಟಿದ್ದಾರೆ.
ಹಾಂ
ಸೊ ಅವ್ರು ಯಾರನ್ನೂ ತರೋಕ್ಕಾಗಲ್ಲ. ವರದಪ್ಪ ಅವ್ರು ಇದ್ಕೊಂಡು ಏನಂದರು, ನೀವು ಹೆಂಗಿದ್ರು ರಿದಮ್ ಸೆನ್ಸ್ ಚೆನ್ನಾಗಿದೆ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಹಾಡುಗಳೆಲ್ಲ ಇದು ಮಾಡ್ತೀವಲ್ಲ, ಬ್ರೇಕ್ ಡೌನ್ ಮಾಡ್ತೀವಲ್ಲ ಹಾಡುಗಳು.
ಹಾಂ. ಹೌದು.
ಸೊ ಆ ಬ್ರೇಕ್ ಡೌನ್ ಎಲ್ಲ ಮಾಡುವಾಗ ನೀವು ರಿದಮ್ಸ್ ಕೇಳ್ಕೊಂಡು ಕಟ್ ಮಾಡೋದೆಲ್ಲ ಸಾಂಗ್ ನೋಡಿದ್ದೀನಿ ನಾನು, ತಮಟೆ ಇಟ್ಕೊಂಡು ನೀವೇ ಕೂತ್ಕೊಂಡ್ಬಿಟ್ರಿ ಅಂತಂದರು.
ಹ್ಞೂ.
ಸೊ ನಾನು ತಮಟೆ ಇಟ್ಕೊಂಡು ಬಾಲಣ್ಣವ್ರಿಗೆ ಟ್ರೈನ್ ಅಪ್ ಬೇರೆ ಮಾಡಿದ್ವಿ. ಕೃಷ್ಣ ನಾನು ಇಬ್ಬರೂ ಆ ಲೈನ್ಗಳನ್ನ ಹೇಳ್ಕೊಟ್ಟು ಯಾವಾಗ ಆ ಲೈನ್ ಬರುತ್ತೆ ಅದನ್ನು ಹೇಳ್ಕೊಡೋದು ಮಾಡೋದೆಲ್ಲ ಅಭ್ಯಾಸ ಆಗಿತ್ತು.
ಹಾಂ.
ಅವ್ರಿಗೆ ಸನ್ನೆ ಮಾಡಬೇಕಲ್ಲ ಬಾಲಣ್ಣವ್ರಿಗೆ, ಆ ಸನ್ನೆ ಮಾಡೋಕ್ಕೋಸ್ಕರ ನಾನು Puneet ಆ ಕಡೆ ಬಾಲಣ್ಣ, ಈ ಕಡೆ ನಾನು ಕೂತ್ಕೊಂಡು ಆ ಆ್ಯಕ್ಟ್ ಮಾಡಿದೆ ಅದರಲ್ಲಿ ತಮಟೆ ಬಡಿಯೋ ಒಂಥರ.
ಹೌದೌದು. ಹ್ಞೂ
ಸೊ ಹೀಗೆ ಅನಿವಾರ್ಯ ಆದಾಗ ಮಾಡಿರೋದು ಅಷ್ಟೇ ಹೊರತು ಪೂರ್ಣ ಪ್ರಮಾಣವಾಗಿ ಕಲಾವಿದನಾಗ ನಾನು ಯಾವುದು ಮಾಡೋಕ್ಕೆ ಹೋಗಿರಲಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ಈಗ ಏನಂದರೆ, ಈಗ ಗೂಡು ಅಂತ ಹೇಳಿ ಒಂದು ಸಿನಿಮಾ ನನ್ನ ಮೇಲೆ ಮಾಡಿದ್ದಾರೆ ನಾಗನಾಥ್ ಜೋಶಿ ಅಂತ.
ಹ್ಞೂ. ಹಾಂ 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 ಹಾಂ
ಅದು ಮೂರು ಮಕ್ಕಳ ತಂದೆ ಪಾತ್ರ, ಭಾಳ ಸೆಂಟಿಮೆಂಟಲ್ ಕ್ಯಾರೆಕ್ಟರ್, ಮೂರು ಮಕ್ಕಳಿಗೂ ಸೈಟ್ ತೆಗಿಬೇಕು ಅನ್ನೋ ಒಂದು ಹಂಬಲ ಇರುವಂಥ ರಿಟೈರ್ಮೆಂಟ್ ವರ್ಜಲ್ಲಿರೋ ಪಾತ್ರ, ಅದು ನಾನೇ ಮುಖ್ಯ ಪಾತ್ರ ಅದರಲ್ಲಿ.
ಹಾಂ ಹಾಂ. ಹ್ಞೂ. ಸರಿ ಸರಿ.
ಈಗ ಅಂಥ ಅವಕಾಶಗಳು ಬಂದಿದೆ. 4 ಸಿನಿಮಾ ಈಗ ಆ್ಯಕ್ಟ್ ಮಾಡಿದ್ದೀನಿ.
ಹಾಂ. ಸರಿ ಸರಿ.
ಬೆಟ್ಟದ ಹೂವು ಚಿತ್ರದ ಬಗ್ಗೆ ಈಗ ತಾನೇ ಪ್ರಸ್ತಾಪ ಮಾಡಿದ್ರಿ. ಬಹಳ ಪ್ರಮುಖವಾದಂಥ ಒಂದು ಚಿತ್ರ, ಅಪ್ಪುಗೆ ರಾಷ್ಟ್ರ ಪ್ರಶಸ್ತಿ ಬಂದಂಥ ಚಿತ್ರ.
ಹೌದು.
ಎನ್ ಲಕ್ಷ್ಮೀನಾರಾಯಣ ಅವರು ರಾಜ್ಕುಮಾರ್ ಅವರನ್ನ ನಾಯಕರನ್ನಾಗಿ ಇಟ್ಕೊಂಡು ಒಂದು ಸಿನಿಮಾ ಮಾಡಿ ರಾಷ್ಟ್ರ ಪ್ರಶಸ್ತಿ ಗಳಿಸ್ಬೇಕು ಅನ್ನುವಂಥ ಒಂದು ಬಯಕೆ ಇತ್ತು ಅವರಿಗೆ. ಬುದ್ಧನ ಕ್ಯಾರೆಕ್ಟರ್ ಮಾಡಿಸ್ಬೇಕು ಅಂತಿದ್ರು, ಅದು ಆಗಲಿಲ್ಲ. ಕೊನೆಗೆ ಉಯ್ಯಾಲೆ ಚಿತ್ರದಲ್ಲಿ ಒಂದು ದೃಶ್ಯದಲ್ಲಿ ಬುದ್ಧನ ಪಾತ್ರದಲ್ಲಿ ಕಾಣಿಸಿದ್ರು ಅವ್ರನ್ನ.
ಹ್ಞೂ
ಆದರೆ ಅವರ ಮಗ ಅಪ್ಪುಗೆ ಒಂದು ಒಳ್ಳೆ ಪಾತ್ರವನ್ನು ಕೊಟ್ಟು ಬೆಟ್ಟದ ಹೂವು ಚಿತ್ರದಲ್ಲಿ ಒಂದು ರಾಷ್ಟ್ರ ಪ್ರಶಸ್ತಿ ಬರೋ ಹಾಗೆ ಮಾಡಿದ್ರು. ಇವತ್ತಿಗೂ ನಮ್ಮ ಮನೇಲಿ ನನ್ನ ಪತ್ನಿ ಆ ಹಾಡನ್ನು ಕೇಳ್ತಾ ಇರ್ತಾರೆ.
ಹ್ಞೂ
ದೇವಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಯಾವುದೋ ಒಂದು ಪ್ರಾರ್ಥನೆ ಇದ್ದಾಗಿದೆ ನಮಗೆ. ಸ್ಕೂಲ್ ಮಾಸ್ಟರ್ ಚಿತ್ರದಲ್ಲಿ ಸ್ವಾಮಿ ದೇವನೇ ಲೋಕಪಾಲನೆ ಕೇಳಿದ್ವು. ಎಷ್ಟೋ ವರ್ಷಗಳಾದ ಮೇಲೆ ಒಂದು ತಲೆಮಾರು ಎರಡು ತಲೆಮಾರೇ ಮುಗಿದೋಗಿದೆ. ಅದಾದ ಮೇಲೆ ಆ ಚಿತ್ರದಲ್ಲಿ ಎಷ್ಟೋ ಜನ ಅದಕ್ಕೂ ಹೇಳ್ತಾ ಇದ್ರು, ರಾಜ್ಕುಮಾರ್ ಅವರ ಪ್ರೊಡಕ್ಷನ್ನಲ್ಲಿ ವಿಜಯ ಭಾಸ್ಕರ್ ಅವರಿಗೆ ಅವಕಾಶ ಕೊಡಲಿಲ್ಲ ಅಂತ. ಅದು ಯೋಗ ಯೋಗ ಬರಲಿಲ್ಲ. ಅಷ್ಟೊತ್ತಿಗೆ ಬೇರೆ ಬೇರೆ ರಾಜ್ಕುಮಾರ್ ಅವ್ರ ಚಿತ್ರಗಳ ಸಂಖ್ಯೆನೇ ಕಡಿಮೆ ಮಾಡಿದ್ರು.
ಹೌದು,
ಅಲ್ಲಿ ರಂಗರಾವ್ ಅವರು, ರಾಜನ್ ನಾಗೇಂದ್ರ ಆ ಕಾಲಕ್ಕೆ ತಕ್ಕ ಹಾಗೆ ಯಾರ್ಯಾರೋ ಮಾಡ್ತಾಯಿದ್ರು.
GK ವೆಂಕಟೇಶು ಇವರುಗಳೆಲ್ಲ.
ವಿಜಯ ಭಾಸ್ಕರ್ ಅವರು ಮುಂಚೆ ಬೇಕಾದಷ್ಟು ಸಿನಿಮಾ ಮಾಡಿದ್ದಾರೆ. ಅವ್ರ ಪ್ರೊಡಕ್ಷನಲ್ಲಿ ಮಾಡಲಿಲ್ಲ ಅನ್ನೋದು ಒಂದು ಕೊರತೆ ಖಂಡಿತವಾಗಿಯೂ ಅಲ್ಲ. ಈ ಸಿನಿಮಾದಲ್ಲಿ ಅವರೇ ಸಂಗೀತವನ್ನು ನಿರ್ದೇಶನ ಕೂಡ ಮಾಡಿದ್ರು. ಅದರಲ್ಲಿ ಆ ಬೆಟ್ಟದ ಹೂವು ಚಿತ್ರದ ಸಂದರ್ಭದಲ್ಲಿ ಎನ್ ಲಕ್ಷ್ಮೀನಾರಾಯಣ ಅವರ ಕೆಲಸದ ಬಗ್ಗೆ ಹೇಳಿ ಸರ್. ನೀವು ಒಬ್ಬ ನಿರ್ದೇಶಕರಾಗಿ ಏನು ಕಂಡ್ರಿ ಅಂತ.
ನಾನವಾಗ ಸಹ ನಿರ್ದೇಶಕ ಅಂತ ಅನ್ನಿಸ್ಕೊಂಡ್ರು ಕೂಡ ಲಕ್ಷ್ಮೀ ನಾರಾಯಣ ಅವ್ರ ಬಗ್ಗೆ ನಾನೊಂದು ಮಾತು ಹೇಳಲೇಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಅವರು ತಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವ್ರನ್ನ ಹೇಗೆ ಆಯ್ಕೆ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ನಾನು ಅಷ್ಟು ಆಲ್ರೆಡಿ ಕೆಲಸ ಮಾಡಿದರೂ ಕೂಡ ಆ ಕಂಪ್ನಿನಲ್ಲಿ ಆ ಸಿನಿಮಾ ಮಾಡುವಾಗ ನನಗೆ ಯಾರು ವರ್ಕ್ ಮಾಡ್ತಾರೆ ಅಂತಂದಾಗ ಪಾರ್ವತಮ್ಮವ್ರನ್ನೆಲ್ಲ ನಮ್ಮ ಹುಡುಗನೇ ಇದ್ದಾನೆ ರಾಮಮೂರ್ತಿ, ಅವನು ಎಲ್ಲ ಸಿನಿಮಾಗಳು ಅವನೇ ಮಾಡ್ತಿರೋದಲ್ಲ, ಅವನೇ ಮಾಡ್ತಾನೆ ಅಂತಂದರೆ, ಇಲ್ಲ ಇಲ್ಲ ನಾನು ಅವ್ರನ್ನ ಪರೀಕ್ಷೆ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಅವರು ಎಷ್ಟು ಮಟ್ಟಿಗೆ ಪರ್ಫೆಕ್ಷನಿಸ್ಟ್ ಅನ್ನೋದಕ್ಕೆ ಉದಾಹರಣೆ ಅದು.
ಹಾಂ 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 ಹಾಂ
ಸರಿ, ನೀನು ರಾತ್ರಿ ಮಡ್ರಾಸ್ಗೆ ಹೋಗಪ್ಪ ಅಂತಂದರು. ಹೋದೆ, ಮಡ್ರಾಸ್ಗೆ ಹೋದೆ. ಆಮೇಲೆ ಮನೆಯಲ್ಲಿಂದ ವುಡ್ಲ್ಯಾಂಡ್ಸಲ್ಲಿದ್ದಾರೆ, ಡೈರೆಕ್ಟರ್ನ ಮೀಟ್ ಮಾಡಿಬಿಡು ಅಂತ. ಸರಿ, ವುಡ್ಲ್ಯಾಂಡ್ಸ್ಗೆ ಹೋದೆ. ನಮಸ್ಕಾರ ಸರ್ ಅಂತ ಹೇಳಿದೆ. ನೀವು ಅಂತಂದರು. ರಾಮಮೂರ್ತಿ ಭೀಮರಾವ್ ಅವ್ರ ಮಗ ಸರ್, ಅಕ್ಕ ಅವ್ರು ನಿಮ್ಮನ್ನು ನೋಡೋಕೆ ಹೇಳಿದ್ರು. ಹಾಂ, ಸ್ಕ್ರಿಪ್ಟ್ ಇಟ್ಟರು ಅಷ್ಟೇ ನನ್ನ ಮುಂದೆ. ಇದನ್ನು ನನಗೆ ಒಂದು 5 ನಿಮಿಷ ನಿಮ್ಗೆ ಟೈಮ್ ಕೊಡ್ತೀನಿ, ಈ ಸೀನ್ನ ಓದಿ ನನಗೆ ನೀವು ಹೇಳಬೇಕು ಮತ್ತೆ ಅಂದರು. ಸರಿ, ಸೀನ್ ಓದಿದೆ. ಸೀನ್ ಓದ್ಬಿಟ್ಟು ಮತ್ತೆ ಹೇಳಿದೆ. ಆಯಿತು, ಆ 2 ಸೀನ್ ಕಾಪಿ ಮಾಡಿ ಅಂದರು.
ಹ್ಞೂ
2 ಸೀನು ಕಾಪಿ ಮಾಡಿದೆ. ಸರಿ, ಇಟ್ಬಿಡಿ ಅಂತಂದರು ಅಷ್ಟೆ. ನೀವು ಹೋಗಿ ನಾನು ಅಕ್ಕ ಅವ್ರ ಹತ್ರ ಮಾತಾಡ್ತೀನಿ ಅಂದರು. ಸೊ ಇಷ್ಟು ನನ್ನ ಪರೀಕ್ಷೆ ಮಾಡಿದ್ದವರು.
ಹ್ಞೂ ಹ್ಞೂ
ನಾನು ಸೀನನ್ನು ಹೇಗೆ ಓದ್ತೀನಿ ಒಂದು, ಅದೇ ದಾಟಿಲಿ ಓದ್ತೀನ, ಸಂಭಾಷಣೆಯಲ್ಲಿ ಏನಾದರೂ ಅಪಭ್ರಂಶಗಳು ಬರುತ್ತಾ, ಇದು ಬರುತ್ತಾ, ಅಥವಾ ಸಿಚುಯೇಷನ್ಸ್ Content ಕರೆಕ್ಟಾಗಿ ಹೇಳ್ತೀನಾ ಇಲ್ವಾ, ಇಂಟೋನೇಷನ್ಸ್ ಕರೆಕ್ಟಾಗಿರುತ್ತಾ ಇಲ್ವಾ, ಇಷ್ಟಕ್ಕೂ ಚೆಕ್ ಮಾಡಿದ್ದವರು.
ಹಾಂ ಇಲ್ವಾ, ಹ್ಞೂ ಹ್ಞೂ
ಸೊ ಆ ಭಾವನೆಗಳು ಕರೆಕ್ಟಾಗಿ ಬರುತ್ತಾ ಇಲ್ವಾ, ಇವೆಲ್ಲವೂ ಚೆಕ್ ಮಾಡಿದ್ರು.
ಹ್ಞೂ
ಬರವಣಿಗೆ ಹೇಗಿದೆ ಅಂತ ಚೆಕ್ ಮಾಡಿದ್ರು.
ಹೇಗಿದೆ ಅಂತ.
ಅದಾದಮೇಲೆ ಸಾಯಂಕಾಲ ಇಲ್ಲ ಹುಡುಗ ಸಾಯಂಕಾಲದವರೆಗೂ ಏನು ಫೋನ್ ಬರಲಿಲ್ಲ.
ಹ್ಞೂ
ಸರಿ, ಯಾರು ಯಾಕೋ ಫೋನ್ ಮಾಡಲಿಲ್ಲ, ಬಹುಶಃ ನೀನು ಟಿಕೆಟ್ ಹಾಕ್ಬಿಡ್ತೀನಪ್ಪ, ನೀನು ವಾಪಸ್ ಹೊರಟ್ಬಿಡು ಬೆಂಗಳೂರಿಗೆ ಅಂತಂದರು.
ಹ್ಞೂ ಹ್ಞೂ
ಟಿಕೆಟು ಮಾಡಿದರು, ರಾತ್ರಿ ಬಸ್ಸಿಗೆ ಟಿಕೆಟು ಬುಕ್ ಮಾಡಿಬಿಟ್ಟಿದ್ರು.
ಹ್ಞೂ
ಅಷ್ಟೊತ್ತಿಗೆ 8:15 ಒಂದು ಫೋನ್ ಬಂತು ಅವರಿಂದ, ಆ ಹುಡುಗನ ಕಳಿಸ್ಬೇಡಿ, ಇರಲಿ ರಾಮಮೂರ್ತಿ ಇರಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಟಿಕೆಟ್ ಕ್ಯಾನ್ಸಲ್ ಮಾಡಿ ಅಲ್ಲೇ ಉಳಿಸ್ಕೊಂಡ್ರು ನಾನು. ಸೊ ಹಾಗಾಗಿ ನನಗೆ ಪರೀಕ್ಷೆ ಪಾಸಾದ ನಂತರನೇ ಆ ಸಿನಿಮಾ ಕೆಲಸ ಮಾಡಿದ್ದು.
ಹ್ಞೂ ಹಾಂ ಹಾಂ
ಅಲ್ಲಿಂದ ನಾನು ಹಿಡಿಸಿದ್ದೇನೆಂದರೆ ಅವರ ಭಾವನೆಗೆ ಅವ್ರಿಗೆ ತಕ್ಕಂತೆ ನಾನು ಕೆಲಸ ಮಾಡಬೇಕಲ್ಲ, ಅದು ನನ್ನ ಜವಾಬ್ದಾರಿ ಅಂತ ಹೇಳಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಬಟ್ ಕೊನೆ ಕೊನೆಯಲ್ಲಿ ತುಂಬ ಇಷ್ಟಪಟ್ಟರು ನನ್ನ ಕೆಲಸವನ್ನು ನೋಡಿ, ತುಂಬ ಇಷ್ಟಪಟ್ಟರು, ತುಂಬ ಪ್ರಶಂಸೆನೂ ಮಾಡಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಡಬ್ಬಿಂಗಲ್ಲಿ ಏನಾಯಿತು, ನನಗೆ ಇಂಗ್ಲೀಷ್ ಕ್ಯಾರೆಕ್ಟರ್ ಇದೆಯಲ್ಲ, ಆಕೆ ಪೂರ್ತಿ ನಾನೇ ಟ್ರೈನ್ ಅಪ್ ಮಾಡಿ ಅಲ್ಲಿ ಹೇಳ್ಕೊಡ್ತಾ ಇದ್ದಿದ್ದು ಆ ಡೈಲಾಗ್ನ.
ಹ್ಞೂ ಹ್ಞೂ ಹೌದು, ಹ್ಞೂ ಹ್ಞೂ
ಡಬ್ಬಿಂಗ್ ಟೈಮಲ್ಲಿ ಏನಾಗೋಯ್ತು, ಬೆಟ್ಟದ ಡಬ್ಬಿಂಗ್ ಟೈಮಲ್ಲಿ ನನಗೇನು ಪ್ರಾಬ್ಲಮ್ ಆಗಿ ಕಾಲು, ಎರಡೂ ಕಾಲು ಊತ ಬಂದ್ಬಿಟ್ಟಿತ್ತು, ಇಷ್ಟಿಷ್ಟು ದಪ್ಪ ಆಗೋಗಿತ್ತು.
ಹ್ಞೂ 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 ಹ್ಞೂ
ನನಗೆ ಆ್ಯಕ್ಚುಲಾಗಿ ಎದ್ದೇಳಕ್ಕೆ ಆಗ್ತಾಯಿರಲಿಲ್ಲ.
ಹ್ಞೂ
ಸೊ ಅಲ್ಲಿ ಡಬ್ಬಿಂಗ್ ಥಿಯೇಟ್ರಲ್ಲಿ ಆಕೆಗೆ ಇನ್ನು I want Ramamurthy to speak out ಅಂತ.
ಹ್ಞೂ ಹ್ಞೂ
ಇವರು ಯಾರೇನು ಮ್ಯಾನೇಜ್ ಮಾಡಿದ್ರು ಆಗ್ತಾಯಿಲ್ಲ ಪಾಪ.
ಹ್ಞೂ ಹ್ಞೂ
ಆಕೆಗೇನೋ ನಾನು ಹೇಳೋ ಮಾಡ್ಯುಲೇಷನ್ನು ಅಥವಾ ಇದು ಆಕೆ ಇದಾಗ್ಬಿಟ್ಟಿತ್ತು.
ಹ್ಞೂ
ಕೊನೆಗೆ ನನ್ನ ಚೇರ್ ಹಾಕಿ ಚೇರ್ ಮೇಲೆ ಕೂಡಿಸ್ಕೊಂಡು ಎತ್ಕೊಂಡೋದ್ರು ಚಾಮುಂಡೇಶ್ವರಿವರೆಗೂ ಕಾರಲ್ಲಿ ಕರ್ಕೊಂಡೋಗಿ ಮೇಲ್ಗಡೆ ನನಗೆ ಚೇರಲ್ಲಿ ಕೂಡಿಸ್ಕೊಂಡು ಚೆನ್ನ ಮತ್ತು ಇನ್ನು ಇವರೆಲ್ಲ ಎತ್ಕೊಂಡೋಗಿ ಮೇಲೆ ಡಬ್ಬಿಂಗ್ ಥಿಯೇಟ್ರಲ್ಲಿ ಕೂಡಿಸಿದ್ರು.
ಹಾಂ
ಆ ಸಿನಿಮಾ ಹಾಗೆ ಡಬ್ಬಿಂಗ್ ಮಾಡಿದ್ದು.
ಹ್ಞೂ ಹ್ಞೂ
ಆವಾಗ ಅಂದರು ಲಕ್ಷ್ಮೀನಾರಾಯಣವರು, ನೀವು ನಿಮ್ಗೆ ಅವರಲ್ಲಿ ಎಷ್ಟು ಡಿಪೆಂಡ್ ಆಗಿದ್ರು ಅದು ಇವಾಗ ಗೊತ್ತಾಗ್ತಾಯಿದೆ ನೋಡಿ. ಸೊ ನಿಮ್ಮ ಹೇಳಿಕೆ ಅಥವಾ ನೀವು ಹೇಳ್ಕೊಟ್ಟಿರೋ ರೀತಿ ನಾವು ಯಾರು ಹೇಳಿದ್ರು ಆಕೆಗೆ ಬರ್ತಿಲ್ಲ. ಸೊ ಅದು ನನಗೆ ಅಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ಅದು. ಲಕ್ಷ್ಮೀನಾರಾಯಣವ್ರ ದೊಡ್ಡ ಗುಣ ಅದು. ಇಲ್ಲ ಅವರು ಹುಷಾರಿಲ್ಲ, ಬರೋಕ್ಕಾಗಲ್ಲ, ಹಿಂಗೆ ಮಾತಾಡಿ ಅಂತ ಹೇಳ್ಬೋದಿತ್ತಲ್ಲ, ಅವ್ರು ಹೇಳಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಕರೆಸಿ, ಅದೇನಾದರೂ ಆಗಲಿ, ಸ್ವಲ್ಪ ಕಷ್ಟ ಆಗ್ಬೋದಾ ನಮಗೆ, ರಾಮಮೂರ್ತಿ ಅವ್ರ ಮೇಲೆ ಕರ್ಕೊಂಬರೋಕೆ ಕಷ್ಟ ಆಗ್ಬೋದಾ, ಕರ್ಕೊಂಬರೋಣ, ಬರಲಿ, ಕೆಲಸ ಆಗಬೇಕು.
ಹ್ಞೂ ಹ್ಞೂ
ಅಷ್ಟು ಕೆಲಸಕ್ಕೆ ಗೌರವ ಕೊಡೋವಂಥ ವ್ಯಕ್ತಿತ್ವ ಅವ್ರದ್ದು.
ಹ್ಞೂ.